Hi everyone, welcome back to Sandhya's vlog. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ದಸರಾ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಿದ್ದೀನಿ. ತುಂಬ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬಾ ಬ್ಯುಸಿ ಶೆಡ್ಯೂಲ್ ಇತ್ತು. ಎದ್ದಿದ್ದು ಕೂಡ ಸ್ವಲ್ಪ ಲೇಟಾಗಿತ್ತು. ಸೊ ಎಷ್ಟು ಗ್ಲಿಮ್ಸ್ ನಾನು ತೊಗೊಂಡಿದ್ದೆ ಅದನ್ನು ಶೇರ್ ಮಾಡ್ತಿದ್ದೀನಿ. ಮೊದಲು ಆಫೀಸ್ ಪೂಜೆ ಎಲ್ಲ ಇತ್ತು, ಅಂದರೆ ಗಾಡಿಗೆ, ಕಾರ್ಗೆ ಮತ್ತು ಬಸ್ಸಸ್ಗೆ ಎಲ್ಲ ಆಫೀಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮಾರ್ನಿಂಗ್ ಅಷ್ಟೊತ್ತಿಗೆ ಮನೇಲಿ ಕೂಡ ಎಲ್ಲ ಪೂಜೆ ಮುಗಿಸಿ ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ವಿ. ಅಂದರೆ ಇವತ್ತು ಥರ್ಸ್ಡೇ ಆಗಿದ್ದಿದ್ದರಿಂದ ಎಲ್ಲ ಮನೆಯಲ್ಲಿ ಕೂಡ ಪೂಜೆ ಮುಗ್ದಿತ್ತು. ಬಟ್ ನಾನು ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ ಎಷ್ಟು ಟ್ರೈ ಮಾಡಿದ್ರೂ. ಅದೆಲ್ಲ ಮುಗಿಸ್ಕೊಂಡ ನಂತರ, ಅಂದರೆ ದಸರಾ ಅಂತಂದ್ರೇ ನಮಗೊಂಥರ ಖುಷಿ. ಅಂದರೆ ಎಲ್ಲ ವೆಹಿಕಲ್ಸು, ಯಾವುದೇ ಒಂದು ವೆಹಿಕಲ್ ಇರಲಿ ಮನೆಯಲ್ಲಿ, ಮತ್ತು ಏನೇನಿರುತ್ತೆ ಆಯುಧ ಪೂಜೆ ಅಂತಂದರೆ ಮನೇಲಿ ಮಿಕ್ಸಿ ಆಗಿರ್ಬೋದು, ಏನೋ ನಾವು ಪ್ರತಿನಿತ್ಯ ನಾವು ಏನು ಬಳಸ್ತೀವಿ ಆ ಒಂದು ವಸ್ತುಗಳಿಗೂ ಕೂಡ ವರ್ಷದಲ್ಲಿ ಒಂದು ದಿವಸ ನಾವು ಈ ರೀತಿ ಪೂಜೆ ಮಾಡಿ ಒಂದು ಖುಷಿ ತೊಗೊತೀವಿ ಅಂತ ಹೇಳ್ಬೋದು. ಅದೇ ದಸರಾ ಹಬ್ಬ. ಇದೇ ರೀತಿ ನಮ್ಮದು ಕೂಡ ಆಯುಧ ಪೂಜೆ, ದಸರಾ ಹಬ್ಬ ಎಲ್ಲ ಒಂದೇ ಡೇ ನಾವು ಮಾಡಿದ್ವಿ ವಿಜಯದಶಮಿ ದಿವಸ. ಅದೆಲ್ಲ ಮುಗಿಸ್ಕೊಂಡು ನಾವು ಈವ್ನಿಂಗು ನಮ್ಮನೆ, ಅಂದರೆ ನಮ್ಮ ಒಂದು ಕಲ್ಚರಲ್ಲಿ ತುಂಬ ಜನ ಒಂದೊಂದು ಥರ ಒಬ್ಬೊಬ್ಬರು ದಸರಾ ಮಾಡ್ತಾರೆ. ನಾವು ಈ ರೀತಿ ಕೂಡ ದಸರಾ ಮಾಡ್ತೀವಿ. ಅಂದರೆ ಲೈಕ್ ನಾವು ಬೊಂಬೆ ಅಂತ ಏನೂ ಇಡೋ ಪದ್ಧತಿ ಇರಲಿಲ್ಲ ನಮ್ಮ ಮನೇಲಿ. ಬಟ್ ಈ ಥರ ಲಕ್ಷ್ಮಿನ ಕೂರಿಸಿ ಜಸ್ಟ್ ಸಿಂಪಲ್ಲಾಗಿ ಮನೆಯಲ್ಲಿ 9 ಡೇಸ್ ಪೂಜೆ ಮಾಡಿ ಪ್ರತಿನಿತ್ಯ ದೇವರಿಗೆಲ್ಲ ನೈವೇದ್ಯ ಮಾಡಿ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಲಾಸ್ಟ್ ಡೇ ಈ ರೀತಿ ಮಕ್ಕಳಿದ್ರೆ ಮನೆಯಲ್ಲಿ ಅವ್ರಿಗೆ ಕೂಡ ಆರತಿ ಮಾಡ್ತೀವಿ ಅಂತ ಹೇಳ್ತೀವಿ. ಅಂದರೆ ಗಂಡು ಮಕ್ಕಳಿಗೆಲ್ಲ ಕೂರಿಸಿ ಆರತಿ ಮಾಡ್ಕೊಳೋದು ಇದು ನಮ್ಮ ಒಂದು ಮನೆಯ ಪದ್ಧತಿ ಆಗಿರುತ್ತೆ. ನಾವು ಬಾಗಿಲಿಗೆಲ್ಲ ಅಂದರೆ ಲಾಸ್ಟ್ ಡೇ ಎಲ್ಲ ಪ್ರತಿ ಮನೇಲಿ ಎಷ್ಟೇ ಹೊಸ್ಲಿರಲಿ ಅಷ್ಟು ಹೊಸ್ಲಿಗೆ ಪೂಜೆ ಮಾಡಿ ಕಾಯಿ ಒಡೆದು ದೀಪ ಹಚ್ಚಿ ಈ ರೀತಿ 9 ಡೇಸ್ ಮಾಡೋದು ಒಂದು ಕಲ್ಚರು. ಅದಾದ ನಂತರ ಇವತ್ತು ಲಾಸ್ಟ್ ಡೇ ಅಲ್ವಾ, ಅದಕ್ಕೆ ಮಕ್ಳಿಗೆ ಆರತಿ ಮಾಡೋಣ ಅಂತ ಆರತಿ ಎಲ್ಲ ಮುಗಿಸ್ಕೊಂಡು ಮತ್ತು ನಮ್ಮನೇಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ಅಂದರೆ ಗಂಡು ಮಕ್ಕಳು ಯಾರೇ ಇದ್ರೂ ಅವ್ರಿಗೆಲ್ಲ ಈ ರೀತಿ ಆರತಿ ಮಾಡಿ ಕೂರಿಸ್ತೀವಿ. ಬಟ್ ದೊಡ್ಡೋರಾಗಿದ್ದಿದ್ದರಿಂದ ಅವರು ಕೂತ್ಕೊಳಲ್ಲ ಅಂದರು. ಲಾಸ್ಟಲ್ಲಿ ಯಾವೊಂದು ಕಲ್ಚರ್ ಇರುತ್ತೆ ಅಂದರೆ ಕೂರಿಸಿ ಆರತಿ ಮಾಡಿ ಮತ್ತೆ ಅವ್ರನ್ನ ಮನೆ ಆಚೆಯಿಂದ ಒಳಗಡೆ ಕರ್ಕೊಂಡು ಆರತಿ ಮಾಡೋದು ಈ ಒಂದು ಪದ್ಧತಿ ನಮ್ಮ ಮನೆಯಲ್ಲಿದೆ. ಹಾಗೆ ಇವಾಗ ಅಲ್ಲಿ ಕೂತ್ಕೊಳಲ್ಲ ಅಂದರು ನನ್ನ ಹಸ್ಬೆಂಡ್ ಮತ್ತು ಇವರೆಲ್ಲರೂ. ಸೊ ಹಂಗೆ ಆಯಿತು, ಲಾಸ್ಟಲ್ಲಿ ಮಾತ್ರ ಒಳಗಡೆ ಬರುವಾಗ ಆರತಿ ಮಾಡೋಣ, ಮಕ್ಳಿಗೆ ಮಾತ್ರ ಆ ರೀತಿ ಮಾಡೋಣ ಅಂತ ಆ ರೀತಿ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದೀವಿ. ಈ ರೀತಿ ಮುಗಿಸ್ಕೊಂಡು ನಾವು ಕೂಡ ರೇಗಿಸ್ತಾ ಇದ್ವಿ. ಅಂದರೆ ಆರತಿ ಮಾಡಿದ್ರೆ ಅದೊಂದು ಕಾಸು ಕೊಡ್ತಾರಲ್ವ, ಆ ಥರ ರೇಗಿಸ್ತಾ ಇದ್ರಿ. ಅವರು ಫೋನ್ಪೇ ಮಾಡ್ತೀನಿ ಫೋನ್ಪೇ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದರು. ನೆಕ್ಸ್ಟ್ ಬಂದು ನನ್ನ ಹಸ್ಬೆಂಡಿಗೆ ಕೂಡ ನಾನು ರೇಗಿಸ್ತಾ ಇದ್ದೆ, ಆರತಿ ಮಾಡಿಸ್ಕೊಂಡ್ಮೇಲೆ ಕಾಸು ಕೊಡಬೇಕು ಅಂತ.
ಸರಿ ಕೊಡ್ತೀನಿ ಅಂತ ಹೇಳಿ ಹಿಂಗೆ ಸುಮ್ಮನೆ ಜೋಕ್ ಮಾಡಿಕೊಂಡು ಹಾಡಾಡಿಕೊಂಡು ಆರತಿ ಮಾಡಿಕೊಂಡು ಈ ಥರ ಎಲ್ಲ ನಮ್ಮ ಒಂದು ಹಬ್ಬ ಹೀಗಿತ್ತು. ನಿಮ್ಮ ಮನೆ ಕಡೆ ಯಾರ್ಯಾರ ಮನೇಲಿ ಈ ರೀತಿ ನೀವು ಕೂಡ ಈ ಒಂದು ಕಲ್ಚರ್ನ ಫಾಲೋ ಮಾಡ್ತೀರಾ, ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಮನೆ ಕಡೆ ಈ ಕಲ್ಚರ್ ಇದೆ ಅಂದ್ಬಿಟ್ಟು ಗೊತ್ತಾಗತ್ತೆ. ಇದೇ ರೀತಿ ನನ್ನ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು. ಸ್ವಲ್ಪ ಡಿಲೇ ಆಗ್ತಿದೆ ವೀಡಿಯೋಸು, ಅದಕ್ಕೆ ಸಾರಿ. ಆದಷ್ಟು ಬೇಗ ಬೇಗ ವೀಡಿಯೋಸ್ನ ಶೇರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ.